ಪ್ರಾಥಮಿಕ ಜವಾಬ್ದಾರಿ ಅಂತ ನಾನು ನಂಬ್ಕೊಂಡಿರ್ತಕ್ಕಂಥವನು. ಜಗಜೀವನ್ ರಾಮ್ ಅವರು ಕೇಂದ್ರ ಸಚಿವರಾಗಿದ್ದ ಸಂದರ್ಭದ ಒಳಗಡೆ ಕಾಶಿಗೆ ಬಂದು ಸಂಪೂರ್ಣಾನಂದರ ವಿಗ್ರಹವನ್ನ ಅನಾವರಣ ಮಾಡ್ತಾರೆ. ಅವರ ಅನಾವರಣ ಮಾಡಿ ದೆಹಲಿ ಇನ್ನೂ ತಲುಪೇ ಇರೋದಿಲ್ಲ, ಅಷ್ಟರಲ್ಲಿ ಒಬ್ಬ ಅಸ್ಪೃಶ್ಯ ಇದನ್ನು ಅನಾವರಣ ಮಾಡಿದ್ನಲ್ಲ ಅಂತ ಯಾರು ಅನಾವರಣ ಮಾಡಿಸಿದ್ರೋ ಅವರೆಲ್ಲ ಏನೇನೋ ಹಾಕಿ ತೊಳೆದು ಶುದ್ಧೀಕರಣ ಮಾಡ್ತಾರೆ. ಇದು ಈ ದೇಶದ ಸ್ಥಿತಿ. ಇದು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನಡೆದದ್ದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂಬೇಡ್ಕರ್ ಅವರಿಗೆ ಮದುವೆ ಆಗೋದಕ್ಕೆ ಒಂದು ಕಲ್ಯಾಣ ಮಂಟಪ ಸಿಕ್ಕೋದಿಲ್ಲ. ಮೀನಿನ ಮಾರ್ಕೆಟ್ ಅಲ್ಲಿ ಅವರು ಮದುವೆ ಆಗ್ತಾರೆ ಅಂಬೇಡ್ಕರ್ ಅವರು. ಬಾಡಿಗೆ ಮನೆಯಲ್ಲಿದ್ದಾಗ ಅದರ ಹೊರಗಡೆ ಬಂದ ಅನೇಕರು ಗಲಾಟೆ ಮಾಡ್ತಾರೆ. ಒಂದು ಉನ್ನತವಾದಂತಹ ಸ್ಥಾನ, ಅಧಿಕಾರ ಸಿಕ್ಕಿದಾಗ ಅಂಬೇಡ್ಕರ್ ಕಚೇರಿಯನ್ನ ಪ್ರವೇಶ ಮಾಡೋ ಸಂದರ್ಭದಲ್ಲಿ ಏನು ಕಾರಿಡಾರಲ್ಲಿ ರತ್ನಗಂಬಳಿ, ರತ್ನಗಂಬಳಿ ಅಲ್ಲ, ಕೆಂಪು ಕಂಬಳಿ ಹಾಕಿರ್ತಾರೆ, ಅದನ್ನ ತೆಗೆದು ಬಿಡ್ತಾರೆ. ಅಂಬೇಡ್ಕರ್ ಹೋಗಿ ಕಚೇರಿಯಲ್ಲಿ ಕೂತ ಮೇಲೆ ಮತ್ತೆ ಹಾಕ್ತಾ ಇರ್ತಾರೆ. ಅಂದ್ರೆ ಇಷ್ಟೆಲ್ಲ ನೋವುಗಳನ್ನ ಅನುಭವಿಸಿದ ಅಂಬೇಡ್ಕರ್ ಇಂತಹ ಒಂದು ಅಸಮಾನತೆಯ ಸಮಾಜ, ಹೀಗೆ ಬಡವರನ್ನ ದಲಿತರನ್ನ ತುಳಿತಾ ಬಂದಿರುವಂತ ಸಮಾಜದ ಒಳಗಡೆ ಇಂಥ ನೇತಾರರ ಸಂದೇಶಗಳು ಬಹಳ ಮುಖ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ಹೇಗಿದೆ ಹೇಳಿ, ಈಗ ಇವರಿಷ್ಟೇ ಅಲ್ಲ, ಪುರಿ ಜಗನ್ನಾಥನ ದೇವಾಲಯವನ್ನ ಪ್ರವೇಶ ಮಾಡೋದಕ್ಕೆ ಇಂದಿರಾ ಗಾಂಧಿ ಅವರು ಹೋದಾಗ, ಇಂದಿರಾ ಗಾಂಧಿ ಅವರು ಈ ದೇಶ ಕಂಡಂತಹ ಬಹಳ ಶಕ್ತಿಶಾಲಿ ಪ್ರಧಾನಮಂತ್ರಿಗಳು. ರಾಜಕೀಯ ಪಕ್ಷ ಬಿಟ್ಬಿಡಿ, ಒಬ್ರು ಅವರ ಹೆಸರು ಹೇಳ್ತಾರೆ, ಒಬ್ರು ಇಬ್ಬರ ಹೆಸರು ಹೇಳ್ತಾರೆ. ಈ ವೇದಿಕೆ ಮೇಲೆ ಬೇರೆ ಬೇರೆ ಪಕ್ಷದವರು ಇದ್ದಾರೆ, ವೇದಿಕೆ ಮುಂದ್ಗಡೆನೂ ಬೇರೆ ಬೇರೆ ಪಕ್ಷದವರಿದ್ದಾರೆ. ಅಂಬೇಡ್ಕರ್ನ ಇದಕ್ಕೆಲ್ಲ ಪಕ್ಷ ರಾಜಕೀಯಕ್ಕೆ ಬಳಸ್ಕೊಂಡ್ರೆ ಅದಕ್ಕಿಂತ ನೀಚವಾದ ಕೆಲಸ ಇಲ್ಲ ಅಂತ ನಂಬ್ದಂತವ್ ನಾನು. ಹಾಗಾಗಿ ಇಂದಿರಾ ಗಾಂಧಿ, ನಾನು ಹೇಳ್ತಾ ಇದ್ದೆ ನಮ್ಮ ಸ್ನೇಹಿತರಿಗೆ, ಒಂದು ಕಾಲದಲ್ಲಿ ಅಂಬೇಡ್ಕರ್ ಸ್ಪೆಲ್ಲಿಂಗ್ ಹೇಳದೆ ಇರೋರೆಲ್ಲ ಅಂಬೇಡ್ಕರ್ ಹೆಸರು ಹೇಳ್ತಾವ್ರೆ ಇವತ್ತು. ಅಂದ್ರೆ ಅಂಬೇಡ್ಕರ್ ಅವರನ್ನ ವೋಟ್ ಬ್ಯಾಂಕ್ ಮಾಡಬೇಡಿ. ಹಾಗೆ ಇಂದಿರಾ ಗಾಂಧಿ ಬಗ್ಗೆ ಹೇಳಕ್ ಇಷ್ಟಪಡ್ತೇನೆ. ಬಹಳ ಶಕ್ತಿಶಾಲಿ ಪ್ರಧಾನಿಯಾಗಿದ್ದಂಥವ್ರು ಅವರು. ಪುರಿ ಜಗನ್ನಾಥನ ದೇವಾಲಯ ಪ್ರವೇಶ ಮಾಡಕ್ ಹೋದಾಗ ಒಳಗಡೆ ಬಿಟ್ಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ಅಂತರ್ಧರ್ಮೀಯ ಮದುವೆ ಆಗಿದ್ಯಾ ಅಂತ. ಜೇಸುದಾಸ್ ಹೆಸರನ್ನ ನೀವೆಲ್ಲ ಕೇಳಿರ್ತೀರಿ. ಜೇಸುದಾಸು ಗುರುವಾಯೂರು ಕೃಷ್ಣನನ್ನ ಕುರಿತಂತೆ ಬಹಳ ಮಧುರ ಕಂಠದಿಂದ ಹಾಡುಗಳನ್ನ ಕಟ್ಟಿ ಹಾಡಿದ್ದಾರೆ ಅವರು. ಆದ್ರೆ ಯಾರು ಕೃಷ್ಣನನ್ನ ಕುರಿತಂತೆ ಹಾಡಿ ಹೊಗಳಿದ್ರೋ ಅವರನ್ನೇ ಗುರುವಾಯೂರು ದೇವಸ್ಥಾನದೊಳಗಡೆ ಬಿಟ್ಕೊಳ್ಳೋದಿಲ್ಲ. ಇದು ಈ ದೇಶದ ಸ್ಥಿತಿ ಇದು.